ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ತೋಟದ ಮನೆಯಲ್ಲಿ ಶ್ರೀ ಸತ್ಯನಾರಾಯಣ ಪೂಜೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಉತ್ತಮ ಮಳೆ ಬೆಳೆಯಾಗಿ ಸುಖ ಸಮೃದ್ಧಿ ನೆಲೆಸುವಂತೆ ಪ್ರಾರ್ಥಿಸಿ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟೂರವರು ತಮ್ಮ ತೋಟದ ಮನೆಯಲ್ಲಿ ಭಾನುವಾರ ಗುರುಪೂರ್ಣಿಮೆ ದಿನದಂದು ಶ್ರೀ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಶಿಡ್ಲಘಟ್ಟ ತಾಲೂಕಿನ ಹಜ್ಜ ಕದರೇನಹಳ್ಳಿ ಬಳಿ ಇರುವ ತಮ್ಮ ತೋಟದ ಮನೆಯಲ್ಲಿ ಹಮ್ಮಿಕೊಂಡಿದ್ದ ಪೂಜಾ ಕಾರ್ಯಕ್ರಮದಲ್ಲಿ ತಾಲೂಕಿನ ಸಾವಿರಾರು ಮಂದಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜೆ ಸಲ್ಲಿಸಿದರು. ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಹಾಗೂ ತಾಲೂಕಿನಲ್ಲಿ ಶಾಂತಿ, ನೆಮ್ಮದಿ, ಉತ್ತಮ ಮಳೆ ಬೆಳೆಗಾಗಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟೂರವರು, ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ಗುರುಪೂರ್ಣಿಮೆ ದಿನ ಗುರುವಿಗೆ ಗೌರವ ಸಮರ್ಪಣೆ, ಗುರುವಿನ ಸ್ಮರಣೆ ಮಾಡುವ ಮೂಲಕ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯದ ಕರಾವಳಿ ಮತ್ತು ಮಲೆನಾಡು ಭಾಗಗಳಲ್ಲಿ ಹೆಚ್ಚು ಮಳೆಯಾಗುತ್ತಿದ್ದು, ಬಯಲು ಸೀಮೆ ಜನ ಉತ್ತಮ ಮಳೆಗಾಗಿ ನಿರೀಕ್ಷೆಯಲ್ಲಿದ್ದೇವೆ. ದೇವರ ಅನುಗ್ರಹದಿಂದ ನಮ್ಮ ಭಾಗದಲ್ಲಿ ಉತ್ತಮ ಮಳೆಯಾಗಲಿ ಎಂದು ಪ್ರಾರ್ಥಿಸಿದ್ದೇವೆ ಎಂದು ತಿಳಿಸಿದರು. ಇನ್ನು ಡೆಂಗು ವೈರಸ್ ಎಲ್ಲೆಡೆ ವ್ಯಾಪಿಸಿ ಹೆಚ್ಚು ಆತಂಕ ಸೃಷ್ಟಿ ಮಾಡುತ್ತಿದ್ದು, ಎಲ್ಲರೂ ಶುಚಿ ಕಾಪಾಡಿಕೊಂಡು ಎಚ್ಚರ ವಹಿಸಬೇಕು. ಜ್ವರ ಬಂದ ಕೂಡಲೇ ನಿರ್ಲಕ್ಷ್ಯ ವಹಿಸದೆ ವೈದ್ಯರನ್ನು ಸಂಪರ್ಕಿಸಿ ಚಿಕಿತ್ಸೆ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಇವತ್ತು ಗುರುಪೂರ್ಣಿಮೆ ವಿಶೇಷವಾಗಿ ಅಜ್ಞಾನದಿಂದ ನಮ್ಮನ್ನು ಸುಜ್ಞಾನದ ಕಡೆಗೆ ಒಯ್ಯುವಂಥ ಆದಿ ಗುರುವಿನ ಸ್ಮರಣೆ, ಅವರಿಗೆ ಗೌರವ ಸಮರ್ಪಣೆ ಮಾಡುವಂಥ ಒಂದು ಕೃತಜ್ಞಾ ದಿನ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಸಹ ನಾವು ನಮ್ಮ ತೋಟದ ಮನೆಯಲ್ಲಿ ಇವತ್ತು ಇಟ್ಕೊಂಡು ಎಲ್ಲ ನಮ್ಮ ಮುಖಂಡರು ಮತ್ತು ತಾಲೂಕಿನಾದ್ಯಂತ ನಮ್ಮ ಸ್ನೇಹಿತರು ಎಲ್ಲರನ್ನು ಕರೆದು ಈ ಒಂದು ಪೂಜೆಯನ್ನು ಮಾಡಿ ಎಲ್ರಿಗೂ ಒಳಿತಾಗಬೇಕು, ದೇವರ ಆಶೀರ್ವಾದದಿಂದ ರೈತರಿಗೆ ಮಳೆ ಬೆಳೆ, ಬೆಳೆದಂಥ ಫಸಲಿಗೆ ಒಳ್ಳೆ ಬೆಲೆ ಸಿಗೋಂಥದ್ದು, ಮತ್ತು ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ಐಶ್ವರ್ಯ ಎಲ್ಲರಿಗೂ ಸಹ ಭಗವಂತ ಪ್ರಾಪ್ತಿ ಮಾಡಲಿ, ಅವರ ಇಷ್ಟಾರ್ಥ ಈಡೇರಿಸಲಿ ಅಂತೇಳಿ ಒಂದು ಪೂಜೆನ ನಾವು ಸಲ್ಲಿಸಿದ್ವಿ. ಆ ನಿಟ್ಟಿನಲ್ಲಿ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಾನು ಆಶಿಸ್ತೀನಿ. ನಾವು ಈ ಮನೆ ಕಟ್ಟಿ ಒಂದು ವರ್ಷ ಮೇಲೆ ಆಯಿತು. ಹಾಗಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆನ 3 ವರ್ಷ 4 ವರ್ಷ ಮಾಡಬೇಕು ಅನ್ನೋದೊಂದು ಪ್ರತೀತಿ. ಆ ನಿಟ್ಟಿನಲ್ಲಿ ಗೃಹಪ್ರವೇಶ ನಂತರ ವರ್ಷ ಈಗ ಇದು.
ಆ ದಿಶೆಯಲ್ಲಿ ನಾವು ಇದು ಎರಡನೇ ವರ್ಷದ ಒಂದು ವ್ರತನ ನಾವು ಮಾಡಿರೋಂಥದ್ದು. ವಿಶೇಷ ಏನಿಲ್ಲ, ನಾವಿಲ್ಲೇ ಇರೋದ್ರಿಂದ ಜನಗಳ ಜೊತೆ ನಾವು ಇಲ್ಲಿ ಬೆರೆತು ಇಲ್ಲಿನ ಜನಗಳ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಅಂತ ಒಂದು ಜವಾಬ್ದಾರಿ ಇರೋದ್ರಿಂದ ಎಲ್ಲರೂ ಕರೆದು ನಾವು ಜೊತೆಯಲ್ಲಿ ಹೋಗೋಣ, ದೇವರ ಕೃಪೆ ಅನುಗ್ರಹ ಎಲ್ಲರ ಮೇಲೆ ಇರ್ತದೆ, ನಾವು ಧೈರ್ಯವಾಗಿ ಮುಂದೆ ಸಾಗಬೇಕು ಅಂತೇಳಿ ಒಂದು ಸಂಕಲ್ಪ ಇಟ್ಕೊಂಡು ಇವತ್ತು ಗುರುವಿನ ಸ್ಮರಣೆ ಮಾಡೋಂಥದ್ದು ಸಹ ಪ್ರತಿಯೊಂದು ಕೆಲಸದ ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿ ಹಿಂದೆ ಗುರುವ ಅನುಗ್ರಹ ಇದ್ದೇ ಇರ್ತದೆ. ಹಾಗಾಗಿ ಗುರುಗಳನ್ನು ಸಹ ಸ್ಮರಿಸ್ದಂಗೆ ಆಗ್ತದೆ, ಎಲ್ಲರನ್ನೂ ಸಹ ವಿಶ್ವಾಸ ತಗೊಂಡು ಹೋಗೋಂಥ ನಿಟ್ಟಿನಲ್ಲಿ ಈ ಒಂದು ವ್ರತನ ನಾವಿಲ್ಲಿ ಮಾಡಿದ್ವಿ. ಹೆಚ್ಚಿನದಾಗಿ ಈಗ ರಾಜ್ಯಾದ್ಯಂತ ಹೆಚ್ಚಿನ ಮಳೆ, ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ಹೆಚ್ಚು ಮಳೆ ಆಗ್ತಾ ಇರೋಂಥದ್ದು. ಇನ್ನು ಬಯಲುಸೀಮೆಯಲ್ಲೂ ಸಹ ಮಳೆಯ ನಿರೀಕ್ಷೆಯಲ್ಲೂ ಸಹ ಎಲ್ಲ ರೈತರು ನಾವಿರೋಂಥದ್ದು, ನಿರೀಕ್ಷೆಯಲ್ಲಿರೋಂಥದ್ದು. ಈ ದೇವರ ಅನುಗ್ರಹದಿಂದ ಹೆಚ್ಚಿನ ಮಳೆ ನಮ್ಮ ಭಾಗದಲ್ಲೂ ಆಗಬೇಕು. ಹೆಚ್ಚಿನದಾಗಿ ಮುಂಜಾಗ್ರತೆ ವಹಿಸೋಂಥದ್ದು. ಈಗ ಡೆಂಗ್ಯೂ ವೈರಸ್ ಎಲ್ಲೆಡೆ ವ್ಯಾಪಿಸ್ಕೊಂಡು ಹೆಚ್ಚಿನ ಆತಂಕ ಸೃಷ್ಟಿ ಮಾಡ್ತಾ ಇರೋಂಥದ್ದು ನಾವು ನೋಡ್ತಾ ಇದ್ವಿ. ಹಾಗಾಗಿ ಎಲ್ಲರೂ ಸಹ ಎಚ್ಚರಿಕೆಯಿಂದ ಇರೋಂಥದ್ದು ಮತ್ತು ಶುಚಿನ ಕಾಪಾಡ್ಕೊಳ್ಳೋಂಥದ್ದು, ಆದಷ್ಟು ಜ್ವರ ಬರ್ತಾನೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋಂಥದ್ದು, ರಕ್ತ ಪರೀಕ್ಷೆ ಮಾಡಿಸೋಂಥದ್ದು, ಡೆಂಗ್ಯೂ ಇದ್ದರೆ ಅದಕ್ಕೆ ಬೇಕಾದಂಥ ಒಂದು ಚಿಕಿತ್ಸೆನ ಪಡ್ಕೊಳ್ಳೋಂಥದ್ದು ಆಗಬೇಕು. ಆ ನಿಟ್ಟಿನಲ್ಲಿ ಒಂದು ಪರಿಣಾಮಕಾರಿಯಾದಂಥ ಒಂದು ಆರೋಗ್ಯನ ನಾವೆಲ್ಲರೂ ಸಹ ರೂಢಿಸ್ಕೊಬೇಕಾಗಿರೋದು ನಮ್ಮ ಕೈಯಲ್ಲೇ ಇರ್ತದೆ. ಹಂಗಾಗಿ ನಾವು ಶುಚಿ ಕಾಪಾಡಿಕೊಂಡ್ರೆ ನಮ್ಮ ಆರೋಗ್ಯನೂ ಸಹ ನಮ್ಮ ಕೈಯಲ್ಲೇ ಇರ್ತದೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಹೆಚ್ಚು ಆರೋಗ್ಯ ಕೊಡಲಿ, ಎಲ್ಲರೂ ಆರೋಗ್ಯವಾದಂಥ ವಾತಾವರಣದಲ್ಲಿ ಬದುಕಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ. ಅವರು ಬಿಟ್ಟಂಥ ಬೆಳೆದಂಥ ಬೆಳೆಗೆ ಒಳ್ಳೆ ಬೆಲೆ ಸಿಗಲಿ ಅಂತೇಳಿ ಒಂದು ನಾನು ದೇವರಲ್ಲೂ ಸಹ ಕೇಳ್ಕೊಳ್ತೀನಿ.